ಸೊ ಸರಿ ಬಂದಿದೆ. ನಾನು ಬಂದ ತಕ್ಷಣ ನನಗೆ I am not keen ಅಲ್ಲ, ಆ್ಯಕ್ಟ್ರೆಸ್ ಆಗಬೇಕು, ಮೇಕಪ್ ಈಗ ಸ್ವಲ್ಪ ಗೊತ್ತು, ಮುಂಚೆ ಏನು ಗೊತ್ತಿಲ್ಲ, you can see ಅಷ್ಟೇ. So he came, he's suddenly ನಮ್ಮ ಹೇಳಿದೆ, do some makeup ಎಲ್ಲ ಅವ್ರಿಗೆ ಇಷ್ಟ ಅಂತ let it be, ಇಲ್ಲ ಅಂತ ಬೇಡ ಅಂತ. So we came, when they saw ಎಲ್ಲ ಮಂಜು ಫೈನಾನ್ಷಿಯರ್ ಎಲ್ಲರೂ, ಅಯ್ಯೋ ಸರ್ ಇದು ತುಂಬ ಚಿಕ್ಕ ಹುಡುಗಿ, ಅವರು ಏನೋ ಮಾಡೆಲ್ ನ್ಯೂಯಾರ್ಕಿಂದ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ಏನೋ, ಏ sir she small girl ಏನೋ. ನಾನು upendra ನೋಡ್ಕೊಂಡು ಅವರು ಲಾಂಗ್ ಹೇರ್ ಅನ್ನೋ ಪಾಪ ಅವರು tired, he's working 24 hours. So ಇವರೇ ಹೀರೋ, ಅವರು ನನ್ನೇ ನೋಡಿ ಸ್ವಲ್ಪ ಇದು ಥರ ಇತ್ತು. Then suddenly he asked me, so ಮೀಡಿಯಾಕ್ಕೆ ಕೊಡಬೇಕು, and everybody was tensed up. So they said let's do photo session for the media. So photo session hockey they came with glycerin. Sir ಏನದು ನನ್ಗೆ ಗೊತ್ತಿಲ್ಲ ಅಲ್ಲ, ಗ್ಲಿಸರಿನ್ ಇದು ಟು ಕ್ರೈ, ಏನು ಒಂದು ಡರ್ಟಿ ಬಾಟಲ್ ಇದು, ಏನು ಬೇಕು ಸರ್? ಅಲ್ಲ ಟು ಕ್ರೈ, ಸೊ ಏನಕ್ಕೆ ಇದು ಹಾಕಬೇಕು? Then I said 1 minute sir, I turn boom. I think ನನಗೆ ಸ್ವಲ್ಪ ಸ್ಯಾಡ್ ಇತ್ತು, ಟಯರ್ಡ್ ಇತ್ತು, ಏನು ಗೊತ್ತಿಲ್ಲ, ಫುಲ್ ಟಿಯರ್ಸ್. upendra ನೋಡಿದ್ದು ಫೋಟೋಸ್ ತೆಗೆದ. Then immediately on the day Rajaram the day photos ಬಂದು ಎಲ್ಲರೂ ಟೆನ್ಷನ್, because I think ಇದು ರೀಪ್ಲೇಸ್ ಆಗುತ್ತಾ ಇಲ್ಲೋ. ಒನ್ ಲುಕ್ upendra ಈ ಥರ, she is the heroine, let's go for shooting. He was sure and straight ನಾನು ಶೂಟಿಂಗ್ ಹೋಗಿದ್ದೆ. This is my first one, but I give you one funny thing. Shooting 7 o'clock ಬೆಳಿಗ್ಗೆ, first day, first show, first time. ಅಮ್ಮ ಹೇಳಿದ್ರು let's be on time, let's be on time. 7 o'clock ನಾನು ಹೋಗಿದ್ದು. ಮೈ ಅಮ್ಮ ಸೆಟ್ ಮೇಕಪ್ ಮ್ಯಾನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಮೇಕಪ್ ಮ್ಯಾನ್ ಏನೂ ಮಾಡಿದ. upendra ಬಂದು ನಮಸ್ಕಾರ ಸರ್, ಮಾರ್ನಿಂಗ್, ನಮಸ್ಕಾರ ನಮಸ್ಕಾರ ಸರ್. ಯಾರಿದು ಸರ್? ಹೀರೋಯಿನ್. ಯಾವ ಹೀರೋಯಿನ್? ನಾವು ನ್ಯೂಯಾರ್ಕಿಂದ ಬಂದ ಹೀರೋಯಿನ್. ಏಯ್, ಇವ್ರ ಮೇಲೆ ಒಂದು ಇಷ್ಟೇ ಮೇಕಪ್ ಹಾಕ್ಬಾರ್ದು, ನೋ ಚಾನ್ಸ್. ನಾನು the girl I got ಅಲ್ಲಿ ಆ ಥರ ಬರಬೇಕು. ಸೊ ನಾನು ಸರ್ ಬಟ್ my hair ಅಲ್ಲ, that's okay, ಹುಡುಗರ್ಗೆ they will like it. ಏನು ಮೇಕಪ್ ಇಲ್ಲ. ಸೊ ನಾನು makeup man through the film behind the tree ನಾನು ಮೇಕಪ್ ಹಾಕ್ತೀನಿ. Chandini no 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 makeup, come back, ಆ ಥರ. So this is my first day and first show thing. And ಅಲ್ಲಿಂದ it's a love story with you. ಇವತ್ತು I was very keen ನೀವೆಲ್ಲ ಮೀಟ್ ಮಾಡಬೇಕು, because ನಿಜವಾಗ್ಲೂ I don't know ನೀವು ನಂಬಿಕೆ ಇಲ್ಲ, this is not for publicity. ನೀವೇನು ಪಬ್ಲಿಸಿಟಿ ಕೊಡಲಿಲ್ಲ ಅಂತ ಪರವಾಗಿಲ್ಲ. I want to tell you one thing, ನೀವು ಎಷ್ಟು ಸಪೋರ್ಟ್ ಮಾಡಿದ್ದು ನನಗೆ ಗೊತ್ತು. Everybody, every single media person has been there. ನಾವೆಲ್ಲ we cannot reach the audience without your support. ಅದು ನಿಜವಾಗ್ಲೂ ನನ್ನ ಹೃದಯ ಅಂತ ನಾನು ಹೇಳ್ತಾ ಇದ್ದೀನಿ. That's why we felt, full team, we felt one coffee to meet with you. So today you ನೀವೆಲ್ಲ ನಮ್ಮ ಸ್ಟಾರ್ಸ್, ನಾವು ಅಲ್ಲ. And I'm sorry that we came little late, but ಅದು traffic we really have. So this is the journey.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.